ನಟಿ ರೇಖಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಮೊದಲ ಸಿನಿಮಾ ಮೆಜೆಸ್ಟಿಕ್ನಲ್ಲಿ ನಟಿಸಿ ಇಬ್ಬರು ದೊಡ್ಡ ಕಲಾವಿದರಿಗೆ ಲಕ್ಕಿ ಚಾಮ್ ಅಂತಾನೆ ಗುರುತಿಸಿಕೊಂಡಿದ್ದ ನಟಿ ರೇಖಾ ಅವರು ಮದುವೆ ಬಳಿಕ ಸಿನಿ ರಂಗದಿಂದ ದೂರ ಉಳಿದ್ರು. ನಂತರ ನಟಿ ರೇಖಾ ಕನ್ನಡದ ದೊಡ್ಡ reality show Bigg Boss season 8ರಲ್ಲಿ ಭಾಗವಹಿಸಿ ಮತ್ತೆ ಬಣ್ಣದ ಲೋಕಕ್ಕೆ ಮರಳಿ ಪೋಷಕ ಪಾತ್ರಗಳ ಮೂಲಕ ಮಿಂಚುತ್ತಿರುವ ನಟಿ ರೇಖಾ ಅವರ ಪತಿ ಯಾರು ಎನ್ನುವುದರ ಸಂಪೂರ್ಣ ಮಾಹಿತಿಯನ್ನ ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ಪರ್ಶ ಸಿನಿಮಾದ ಮೂಲಕ ಬಣ್ಣದ ಲೋಕಕ್ಕೆ ಪಾದಾರ್ಪಣೆ ಮಾಡಿದ ನಟಿ ರೇಖಾ ದರ್ಶನ್ ಅವರ ಮೊದಲ ಸಿನಿಮಾ ಮೆಜೆಸ್ಟಿಕ್ ಸಿನಿಮಾದಲ್ಲಿ ನಟಿಸಿ ಸತತ ಹಿಟ್ ಚಿತ್ರಗಳನ್ನು ಕನ್ನಡ ಚಿತ್ರರಂಗಕ್ಕೆ ನೀಡಿದರು. ಬೆರಳೆಣಿಕೆ ಸಿನಿಮಾಗಳಷ್ಟು ನೀಡಿದ್ರೂ ಕೂಡ ತಮ್ಮದೇ ಆದ ಅಭಿಮಾನಿ ಬಳಗವನ್ನ ಹೊಂದಿರುವ ನಟಿ ರೇಖಾ ಸಿನಿ ರಂಗದಲ್ಲಿ ಉತ್ತುಂಗದಲ್ಲಿರುವಾಗಲೇ ಸಂದೇಶ್ ಎಂಬ ಬೆಂಗಳೂರು ಮೂಲದ ಸಾಫ್ಟ್ವೇರ್ ಉದ್ಯಮಿಯೊಂದಿಗೆ ವಿವಾಹವಾದರು. ಈ ದಂಪತಿಗೆ ಸದ್ಯ ಒಂದು ಗಂಡು ಮಗು ಹಾಗೂ ಒಂದು ಹೆಣ್ಣು ಮಗುವಿದೆ. ಸದ್ಯ ತಮ್ಮ ಮಕ್ಕಳ ಪಾಲನೆ ಪೋಷಣೆಯಲ್ಲಿ ನಿರತರಾಗಿರುವ ನಟಿ ರೇಖಾ ಮಕ್ಕಳು ಸಹ ಸಿನಿರಂಗಕ್ಕೆ ಕಾಲಿಡುತ್ತಾರಾ ಎನ್ನುವುದನ್ನ ಸದ್ಯ ಕಾದು ನೋಡಬೇಕಾಗಿದೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.